ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈ ದಿನ ನಮ್ಮ ಸಂಘಟನೆಗೆ ಸಮಾಜದ ಒಂದು ಏಳಿಗೆಗಾಗಿ ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಮತ್ತು ಬಡಪರ ಚಿಂತನೆಗಾಗಿ ರಾಜ್ಯದ ರಾಜ್ಯಾಧ್ಯಕ್ಷರು ಈ ದಿನ ನಮ್ಮ ಪ್ರತ್ಯೇಕ ನಿಗಮ ಒಂದು ಅಭಿವೃದ್ಧಿ ನಿಗಮಕ್ಕೆ ಈಗಾಗಲೇ ಸರ್ಕಾರ ಆದೇಶ ಹೊರಡಿಸಿದ್ದು, ಆ ಒಂದು ನಿಗಮಕ್ಕೆ ಈ ದಿನ ಅನುದಾನ ಬಿಡುಗಡೆ ಬಗ್ಗೆ ನಾವು ಒಂದು ಹೋರಾಟವನ್ನು ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ಈ ದಿನ ರಾಜ್ಯಾದ್ಯಂತ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಮೂಲಕ, ತಾಲೂಕುಗಳ ತಹಸೀಲ್ದಾರ್ಗಳ ಮೂಲಕ ಏಕಕಾಲದಲ್ಲಿ ನಾವು ಅನುದಾನ ಬಿಡುಗಡೆ ಮಾಡಲಿಕ್ಕೆ ಹೋರಾಟವನ್ನು ಈ ದಿನ ಹಮ್ಮಿಕೊಂಡಿದ್ದು, ಈ ದಿನ ಪ್ರಥಮವಾಗಿ ಒಂದು ಮನವಿ ಪತ್ರ ಮೂಲಕ ಸರ್ಕಾರಕ್ಕೆ ಅನುದಾನ ಬಿಡುಗಡೆ ಮಾಡಲು ನಾವೊಂದು ವಿನಂತಿ ಮಾಡುತ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಅಭಿವೃದ್ಧಿ ನಿಗಮಕ್ಕೆ ಅನುದಾನ ಬಿಡುಗಡೆ ಮಾಡಿ ಸಮಾಜದ ಏಳಿಗೆಗೆ ಏಳಿಗೆಗೆ ತಾವು ಅನುಕೂಲ ಮಾಡಿಕೊಡಬೇಕೆಂದು ಈ ಮೂಲಕ ನಾವು ಸರ್ಕಾರಕ್ಕೆ ವಿನಂತಿ ಮಾಡುತ್ತೇವೆ.
ನಮ್ಮ ಸಂಘಕ್ಕೋಸ್ಕರ ಇಷ್ಟು ಮುಂದೆ ಹದಿಮೂರು ಜಾತಿಗಳು ಕಲಿಸಿ ಒಂದು ನಿಗಮ ಮಾಡ್ಯಾರ, ಪಿಂಜಾರ್ ಅಭಿವೃದ್ಧಿ ನಿಗಮ ಅಂತಂದೇಳಿ. ಅದಕ್ಕೆ ಅನುದಾನ ಬಿಡುಗಡೆ ಮಾಡಬೇಕಂತಂದು ನಮ್ಮ ಜಿಲ್ಲೆಯಲ್ಲಿದ್ದ ಎಲ್ಲ ತಾಲೂಕು ಅಧ್ಯಕ್ಷರು, ತಾಲೂಕು ಕಾರ್ಯದರ್ಶಿ, ಪದಾಧಿಕಾರಿಗಳು, ನಮ್ಮ ಜಿಲ್ಲಾ ಕಾರ್ಯ ಕಾರ್ಯಕಾರಿ ಮಂಡಳಿ ಸದಸ್ಯರು, ಕಾರ್ಯಕಾರಿ ಸಮಿತಿ ಸದಸ್ಯರು ಎಲ್ಲರೂ ಕಲಿತು ನಾವು ಇವತ್ತು ಇಂದಿನ ದಿನದಲ್ಲಿ ನಾವು ಜಿಲ್ಲಾಧ್ಯಕ್ಷರಿಗೆ ಮನವಿ ಸಲ್ಲಿಸಿದ್ವಿ. ಇನ್ನು ಈ ಮನವಿಗೆ ಪ್ರತಿ ಸ್ಪಂದಿಸಿ ರಾಜ್ಯ ಮುಖ್ಯಮಂತ್ರಿಗಳು ಈ ಅನುದಾನ ಬಿಡುಗಡೆ ಮಾಡಿದರೆ ನಾವು ನಮ್ಮ ಬಡ ಜನರು ಮುಂದಕ್ಕೆ ಉಪಯೋಗ ಆಗ್ತೈತೆ ಅಂತಂದೇಳಿ ನಾವು ಅನ್ಕೊಂಡಿದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ಇದನ್ನು ಮಾಡಿಲ್ಲ ಅಂದರೆ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.